ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ತಾನೇ? ನಾನು ಸಹಿತ ಆರಾಮಿದ್ದೇನೆ. ನಾವು ಬಂದೇವಿ ಧಾರವಾಡ ಹುಬ್ಳಿ ಮಿಡಲ್ದಾಗ. ಸೊ ಹೈವೇದಾಗ ಅದೇವಿ. ಬಿಗ್ ಮಿಶ್ರಾ ಪೇಡಾದ ಇಲ್ಲೇ ನೋಡ್ಬೋದು ನೀವು, ಈ ರೀತಿಯಾಗಿದೆ. ಸೊ ಹೊರಗಡೆ ಹೋಗಿ ನಿಮ್ಗೆ ತೋರಿಸ್ತೇನೆ ಹೆಂಗೈತಿ ಹೆಂಗಿಲ್ಲ ಅಂತ. ಸೊ ನಾನು, ನಿತ್ವಿಕ, ಇವರು ಎಲ್ಲಾರು ಹುಬ್ಳಿಗೆ ಹೊಂಟಿದ್ವಿ, ಯಾವುದೋ ಒಂದು ಕೆಲಸ ಇತ್ತು. ಸೊ ಆನ್ the way ಹೋಗುವಾಗ ಹೈವೇದಾಗ ಈ ರೀತಿಯಾಗಿ ಮಿಶ್ರಾದ ದೊಡ್ಡದ ಹೋಟೆಲೂ ಐತಿ ಸೈಡ್ ಅದು, ಮತ್ತು ಇಲ್ಲಿ ಚಾಟ್ ಸೆಂಟರ್. ಹೆಂಗೈತಿ ಹೆಂಗಿಲ್ಲ ನನಗೂ ಗೊತ್ತಿಲ್ಲ. sweets ನಮ್ಕಿನ್ಸ್ನು ಸಿಗ್ತಾವಿಲ್ಲೇ ಮತ್ತು juice ಸೆಂಟರು ಐತಂತ. ಸೊ ನೋಡೋಣ ಬರ್ರಿ, ನಿಮ್ಗೆ ತೋರಿಸ್ತೇನೆ ವ್ಯೂ ಹೆಂಗೈತಿ ಹೆಂಗಿಲ್ಲ ಅಂತ ಹೇಳಿ. ನೀವು ಯಾವಾಗಾರ ಧಾರವಾಡನಿಂದ ಹುಬ್ಳಿಗೆ ಹೋಗುವಾಗ ಇಲ್ಲಿ ಬಂದು ಹೋಗ್ಬೋದು. ಮತ್ತು ಇಲ್ಲಿ ಮಿಶ್ರಾ ಪೇಡಾದ ನಿಮ್ಗೆ ಗೊತ್ತೈತಿ, ನಮ್ಮ ಧಾರವಾಡದ ಫೇಮಸ್ ಮಿಶ್ರಾ ಅಂಥೇಳಿ. ಸೊ ಮಿಶ್ರಾ ಒಳಗೆ ನಿಮ್ಗೆ ಏನೇನು ಬೇಕೋ ಅವೆಲ್ಲ ಸಿಗ್ತಾವು. ಸೊ ನಾವು ಈಗ ಗೆಸ್ಟ್ ಮನೆಗೆ ಅದು ಹೋಗ್ಬೇಕಾಗೈತಿ. ಸೊ ಅಲ್ಲಿ ಸ್ವಲ್ಪ ಅವ್ರಿಗೆ ಏನು ಬೇಕಾದೇನಿಲ್ಲ ಅದನ್ನ ತಗೋತೇವಿ, ಬರ್ರಿ. ಆ್ಯಕ್ಚುಲಿ ನಿಮ್ಗೆ ಹೇಳಬೇಕಪ್ಪ ಅಂದ್ರೆ ನಾವು ಮಿಶ್ರಾ ಪೇಡಾಗ ಫಸ್ಟ್ ಟೈಮ್ ಹೊಂಟೇವಿ ಹೈವೇದಾಗ. ಹಿಂಗಾಗೈತೆ ಅಂಥೇಳಿ ನಮ್ಗೆ ಗೊತ್ತಿದ್ರಿಕಿದಿಲ್ಲ. ಇವರು ನೋಡು ನಡಿ ಅಂಥೇಳಿ ಕರ್ಕೊಂಡು ಹೊಂಟಾರು. ಮಿಶ್ರಾ ಪೇಡಾದ ಒಳಗೆ ಎಷ್ಟು ಚಂದ ಮಾಡ್ಯಾರ ಅಂದ್ರೆ ಭಾಳ ಚಂದ ಮಾಡ್ಯಾರು. ನೀವು ನೋಡು ಅಂತೀರಿ, ಬರ್ರಿ.
ಮಮ್ಮಿ, ಅಲ್ಲಿ ಮಾಡತ್ತೀನಿ ನೋಡು.
ಹಾಂ, ಪಪ್ಪ ಈ ಕಡೆ ಹೋದ್ರಿ, ಈ ಕಡೆ ಹೋದ್ರು ಬಾ. ಆ್ಯಕ್ಚುಲಿ ನಿಮ್ಗೆ ಹೇಳ್ಬೇಕಂದ್ರೆ ಮಿಶ್ರಾ ಪೇಡೆ ಇಲ್ಲೇ ಸಿಗ್ತೈತಿ, ಫೇಮಸ್ ಧಾರವಾಡದ. ಮತ್ತು ನಾವು ಒಳಗೆ ಎಂಟ್ರಿ ಆದ ಕೂಡಲೇ ನೋಡ್ಬೋದು ಚಾಟ್ ಸೆಂಟರ್, juice ಸೆಂಟರ್ ಮತ್ತು ಮಿಶ್ರಾ ಪೇಡಾದ ಹೀಗೆಲ್ಲ ಇದ್ದು ಇಲ್ಲೇ. ನಿಮ್ಗೆ ಇನ್ನೊಂದು ಹೇಳ್ಬೇಕಂದ್ರೆ ಚಾಟ್ ಸೆಂಟರ್ ಅಂತೂ ಭಾರಿ ಅಂದ್ರೆ ಭಾರಿ ಇತ್ತು, ಸೂಪರ್ ಇತ್ತು. ನಿಮಗೆಲ್ಲ ಅನಿಸಿರ್ಬೇಕು, ಹೊರಗಡೆ ಎಲ್ಲ ನೀವು ಒಂದೊಂದು ಏನೇನೋ ತಿನ್ಬೇಕಂದ್ರೆ ಎಲ್ಲೆಲ್ಲೋ ಸರ್ಚ್ ಮಾಡ್ತಿರ್ತೀರಿ. ಬಟ್ ಇಲ್ಲಿ ಒಂದೇ ಕಡೆ ಎಲ್ಲ ಚಾಟ್ಗಳು ಸಿಗ್ತಾವು, ಭಾರಿ ಸಿಗ್ತಾವು. ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಧಾರವಾಡದಾಗ ನಿಮಗೆಲ್ಲ ಗೊತ್ತಿರ್ಬೋದು ಮಿರ್ಚಿ ಮತ್ತು ಗಿರ್ಮಿಟ್ ಎಷ್ಟು ಫೇಮಸ್ ಐತಿ ಅಂಥೇಳಿ. ಸೊ ಇಲ್ಲಿ ಮಿರ್ಚಿ ಮತ್ತು ಗಿರ್ಮಿಟ್ಟು ತೊಗೊಂಡ್ವಿ ಮತ್ತು ನಮ್ಮವರು ಇಲ್ಲಿ chats ತೊಗೊಂಡ್ರು, ಸ್ಯಾಂಡ್ವಿಚ್ ತೊಗೊಂಡ್ರು, ಬ್ರೆಡ್ ಸ್ಯಾಂಡ್ವಿಚ್ ತೊಗೊಂಡ್ರು ಮತ್ತು ಚಾಟ್ ತೊಗೊಂಡ್ರು. ಹಂಗೆ ನನಗೂ ಬೇಕಂಥೇಳಿ ನಾನು ಫ್ರೂಟ್ಸ್ ಸಲಾಡ್ ತೊಗೊಂಡೆ. ಆ್ಯಕ್ಚುಲಿ ಅವತ್ತು ನಂದು ಫಾಸ್ಟ್ ಇತ್ತು, ಅದಕ್ಕೆ ನಾನು ಫ್ರೂಟ್ಸ್ ಸಲಾಡ್ ತೊಗೊಂಡೆ. ನಿತಿಕಾಗ ಚಾಟ್ಸ್ಗಳು ತಿನ್ನೋದಂದ್ರೆ
ಹೆಂಗೈತಿ juice? juice ಹೆಂಗೈತಿ? juice ಹೆಂಗೈತಿ? ಈಗ ಟ್ರೈ ಮಾಡಿ ಈಗ.
ಎಂತ juice ಅದ?
ಹಾಂ.
ಚಾದರ್ ನೋಡ್ತೀನಿ. ಚಾದರ್ ಏನ್ ಮಮ್ಮಿದ? ಇನ್ನು ಚಾದರ್.
ಹೆಂಗೆ taste? Yummy? Is it good?
Hello friends, ನಾವು ಇಲ್ಲಿ ಸ್ಯಾಂಡ್ವಿಚ್ ತೊಗೊಂಡ್ವಿ. ಸ್ಯಾಂಡ್ವಿಚ್ ನಂತರ ಇವರು ಯಾವುದೇ ಚಾಟ್ ತೊಗೊಂಡ್ರು. ಸೊ ನನಗಂತ ನಾನು juice ತೊಗೊಂಡಿದ್ದೆ. ಈ juice ನನಗಂತ ತೊಗೊಂಡಿದ್ದು ನಿತಿಕಾ ಮತ್ತು ನಿತ್ವಿಕಾ ಎಲ್ಲ ಫಿನಿಶ್ ಮಾಡಿಬಿಟ್ರು. ಸೊ ಅದಕ್ಕೆ ನಾನು ಫ್ರೂಟ್ಸ್ ಸಲಾಡ್ ಹೇಳಿದ್ದೇನೆ. ಸೊ ಈಗ ಬರ್ತೈತಿ, ಇವ್ರು ಹೋಗ್ಯಾರು ತೊಗೊಂಡು ಬರಾಕ. ಸೊ ಫ್ರೂಟ್ ಸಲಾಡ್ ಹೆಂಗೈತಿ ನಿಮ್ಗೆ ಒಮ್ಮೆ ತೋರಿಸ್ತೀನಿ. ಇದು ಬನಾನ.
ಬನಾಕ್ಲಕ್ಕ.
ಹಿಡಿ ಬಿಡಿ, ಕೈಲೇ ತಿನ್ಬೇಡ, ಹೊಳಸು ಚೋಟು ಹಿಡಿ.
ನಂಗ. Mummy. Mummy.